ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಕುಣಿಗಲ್ನಲ್ಲಿ ನೆಲೆಸಿರುವ ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ಕುಣಿಗಲ್ಲಿನಿಂದ 7 ಕಿಲೋಮೀಟರ್ ಆಗುತ್ತೆ. ಇದಕ್ಕೆ 400ರಿಂದ 500 ವರ್ಷ ಇತಿಹಾಸ ಇದೆ. ರಂಗಸ್ವಾಮಿ ದೇವರ ಮೂರ್ತಿಯನ್ನು ಮನುಷ್ಯರು ನಿಲ್ಸಕ್ಕಾಗ್ದೇನೆ ಒಂದು ಉಡ ಬಂದು ನಿಲ್ಸಿತ್ತಂತೆ. ಅದಲ್ಲದೆ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಯಾಕೆಂದರೆ ದರ್ಶನಕ್ಕೆ ಬರೋ ಭಕ್ತರಿಗೆ ಸಮಯದ ಹಂಗೆ ಯಾಕೆ ಅಂದ್ಬಿಟ್ಟು ಭಕ್ತರು ಯಾವಾಗ ಬೇಕಾದರೂ ಬಂದು ದರ್ಶನ ಮಾಡ್ಲಿ ಅಂತ ಹೇಳಿ ಕಂಚಿನ ಬಾಗ್ಲನ್ನ ಒದ್ರಬ್ಸಕ್ಕೆ ಕುಣಿಗಲ್ ಕೆರೆಗೆ ಕಂಚಿನ ಬಾಗ್ಲು ಬಿತ್ತಂತೆ.
ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಈ ಒಂದು ಕ್ಷೇತ್ರ. ಇಲ್ಲಿ ಈ ಕ್ಷೇತ್ರಕ್ಕೆ ಸುಮಾರು ವರ್ಷಗಳಿಂದ ಪುರಾತನ ದೇವಸ್ಥಾನ ಇದೆ. ಆ ಪುರಾತನ ದೇವಸ್ಥಾನ ಅಂತಂದ್ರೆ ಸುಮಾರು ಒಂದು 400ರಿಂದ 500 ವರ್ಷಗಳ ಒಂದು ಇತಿಹಾಸ. ಸುಪ್ರಸಿದ್ಧ ಕುಣಿಗಲ್ ತಾಲೂಕಿಗೆ ಪ್ರಸಿದ್ಧವಾದ ರಂಗನಾಥ ಸ್ವಾಮಿ ಅವರು ಶ್ರೀರಂಗಪಟ್ಟಣದಿಂದ ವಲಸೆ ಬಂದು ಸೇರಿದ್ದಾರೆ ಅನ್ನೋದೊಂದು ಮಾತು ಇಲ್ಲಿ ಇವತ್ತಿಗೂ ಅದು ನಡ್ಕೊಂಡ್ ಬರ್ತಾ ಇದೆ. ಇಲ್ಲಿ ಅವತ್ತಿನ ದಿವಸದಲ್ಲಿ ಯಾರೋ ಮಹರ್ಷಿಗಳು ಸ್ವಾಮೀಜಿಗಳು ಬಂದು ಇಲ್ಲಿ ಸೇರಿ ತಂಗಿದಂತ ಜಾಗ ಇದು. ಈ ತೆಗೆದಂತ ಜಾಗದಲ್ಲಿ ರಂಗನಾಥ ಸ್ವಾಮಿ ಅವರಿಗೆ ಸಪನದಲ್ಲಿ ಬಂದು ಹೇಳಿದ್ರಂತೆ, ನೀವು ನನ್ನ ಪಾದಯಾತ್ರೆ ಬಂದು ನನ್ನ ದರ್ಶನ ಮಾಡಿ ಅಂತ ಹೇಳಿ ಸ್ವಾಮಿಯವರ ಸಪನದಲ್ಲಿ ಆ ಒಂದು ಮಾತನ್ನ ಹೇಳ್ತಾರೆ. ಅದೇ ಮುಖ್ಯನ ಬೆಳಿಗ್ಗೆ ಎದ್ದು ಇವರು ಈ ಜಾಗದಿಂದ ಅಶ್ವಕುಂಟಿಗೆ ಪಾದಯಾತ್ರೆ ಹೋಗಿ ಅವರು ವಾಪಸ್ ಬರ್ಬೇಕಾದ್ರೆ ಸ್ವಾಮಿ ಅವ್ರ ಜೊತೆ ಇಲ್ಲಿ ಬಂದು ಆ ಮೂಲದಲ್ಲಿ ಕಕ್ಕೆ ಮರ ಅಂತ ಇದೆ, ಆ ಕಕ್ಕೆ ಮರದಲ್ಲಿ ಸ್ವಾಮಿ ಬಂದು ಸೇರಿದ್ನಂತೆ ಅವತ್ತಿನ ಕಾಲದಲ್ಲಿ. ಹೀಗಿರ್ಬೇಕಾದ್ರೆ ಆ ಒಂದು ಕಕ್ಕೆ ಮರದಲ್ಲಿ ಬಂದು ಸೇರಿದ ಮೇಲೆ ಅವರು ದರ್ಶನಕ್ಕೆ ಹೋಗಿ ಬಂದ ಮೇಲೆ ಈ ಒಂದು ಜಾಗದಲ್ಲಿ ನೆಲೆಗೊಂತಾರೆ. ಅವ್ರ ಮಾಮೂಲಿ ನಿತ್ಯ ಕರ್ಮ ಏನಿತ್ತು ಅದು ಒಂದು ಪೂಜೆ ಸಂಧ್ಯಾ ವಂದನೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಅವರೊಂದು ಜೀವನ ಸಾಗಿಸ್ತಾ ಇರ್ತಾರೆ. ಸ್ವಾಮಿ ಬಂದು ನೆಲೆಯಾಗಿದ್ದಂತ ಜಾಗದಲ್ಲಿ ಸರ್ಪ ಒಂದು ಕವಲಾಗಿ ಇರುತ್ತೆ. ಇಲ್ಲಿ ಸ್ವಲ್ಪ ಆಡು ದನ ಕುರಿ ಈ ಮೇಸಕ್ಕೆ ಬರುವಂತ ಆ ಒಂದು ಜಾಗನ ವೀಕ್ಷಣೆ ಮಾಡ್ತಾರೆ, ಅಂದ್ರೆ ನೋಡ್ತಾ ಇರ್ತಾರೆ. ಆ ನೋಡ್ಬೇಕಾದ್ರೆ ಯಾವ ಸರ್ಪ ಅದೇ ಒಂದು ಜಾಗದಲ್ಲಿ ಇರುತ್ತೆ. ಆ ಒಂದು ಜಾಗದಲ್ಲಿ ಇರ್ಬೇಕಾದ್ರೆ ಏನು ಇದೇ ಜಾಗದಲ್ಲಿ ಸರ್ಪ ಇದೆಯಲ್ಲ ಅಂತ ಹೇಳಿ ಅವರು ಆ ಮಾಹಿತಿನ ತಗೊಂಡು ಗ್ರಾಮಕ್ಕೆ ಹೇಳ್ತಾರೆ. ಆ ಗ್ರಾಮದಲ್ಲಿ ಯಾರೋ ಸ್ವಲ್ಪ ತಿಳಿದಂತವ್ರು ಆ ಒಂದು ಜಾಗ ಬಂದು ನೋಡಿದಾಗ ಇದು ಒಂದು ಜಾಗದಲ್ಲಿ ಯಾವ್ದೋ ಒಂದು ದೇವರಿದೆ, ಅದಕ್ಕೆ ಹಾಗಾಗಿ ಇಲ್ಲಿ ಸರ್ಪ ಕಾವಲಾಗಿದೆ ಅಂತ ಹೇಳಿ ಆ ಒಂದು ವಿಚಾರನ ಗ್ರಾಮಕ್ಕೆಲ್ಲ ಮುಟ್ಟಿಸ್ತಾರೆ. ಆ ಒಂದು ಮರಕ್ಕೆ ಪ್ರತಿಯೊಬ್ಬರು ಬಂದು ಪೂಜೆ ಮಾಡಕ್ ಶುರು ಮಾಡ್ತಾರೆ. ಆ ಪೂಜೆಗಳು ಮಾಡ್ತಾ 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 ತನ್ನ ಅವರ ಕಷ್ಟಗಳನ್ನ ಆ ಒಂದು ಮರಕೆನಲ್ಲಿ ಹೇಳ್ತಾ ಬರ್ತಾರೆ. ಆ ಹೇಳ್ದಾಗ ಹೇಳ್ದಾಗ ಅವ್ರ ಕಷ್ಟಗಳು ತೀರ್ತಾ ಬರುತ್ತೆ. ಆ ಒಂದು ತೀರ್ಥ ಬಂದಾಗ ಆ ಸುಮಾರು ಒಂದು 100-150 ವರ್ಷಗಳ ಕಾಲ ಮರಕೆನಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾ ಇರ್ತಾರೆ ಜನ. ಆ ಸ್ವಲ್ಪ ಒಂದು ತಲೆಮಾರು, ಒಂದೂವರೆ ತಲೆಮಾರು ಕಳೆದಾಗ ದೇವಸ್ಥಾನ ನಿರ್ಮಾಣ ಮಾಡೋಕಂತ ಪ್ರಾರಂಭ ಮಾಡ್ತಾರೆ. ಆ ಒಂದು ಆ ಟೈಮ್ ನಲ್ಲಿ ಇಲ್ಲಿ ನೆಲೆಯಾಗಿರ್ತಕ್ಕಂಥ ಈ ಸ್ವಾಮೀಜಿಗಳು, ಸಾಧುಗಳು ಅಂತ ಏನಿದ್ರೆ ಅವರು ಇಲ್ಲಿ ಬಂದು ಅವ್ರನ್ನ ಕೇಳ್ತಾರೆ, ಈ ಒಂದು ಜಾಗದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಬೇಕು, ರಂಗನಾಥ ಸ್ವಾಮಿ ಅವರು ಬಂದು ಇಲ್ಲಿ ನೆಲೆಯಾಗಿದ್ದಾರೆ ಅಂತ ಇಲ್ಲಿ ಹೇಳಿದಾಗ ಆಯ್ತು ನಿರ್ಮಾಣ ಮಾಡಿ ಅಂತ ಒಂದು ಅವರು ವಾಗ್ದಾನ ಕೊಡ್ತಾರೆ, ಅಂದ್ರೆ ಮಾಹಿತಿ ಕೊಡ್ತಾರೆ, ಹೇಳ್ತಾರೆ. ಹೇಳಿದ್ಮೇಲೆ ದೇವಸ್ಥಾನ ನಿರ್ಮಾಣ ಪ್ರಾರಂಭ ಆಗುತ್ತೆ. ಆ ನಿರ್ಮಾಣ ಪ್ರಾರಂಭ ಹಂತದಲ್ಲಿದ್ದಾಗಲೇ ಇಲ್ಲಿ ತಂಗಿದಂತ ಈ ಸ್ವಾಮೀಜಿಗಳು ಐಕ್ಯರಾಗ್ತಾರೆ. ಅವರ ಒಂದು ಶವವನ್ನ ಸಂಸ್ಕಾರ ಮಾಡ್ದಲ್ಲೇ ಈ ಸ್ವಾಮಿಯ ಶಿಲಾಮೂರ್ತಿ ಏನಿದೆ, ನಾವು ನೋಡ್ತಾ ಸ್ವಾಮಿಯ ಶಿಲಾಮೂರ್ತಿ, ಆ ಸ್ವಾಮಿ ಶಿಲಾಮೂರ್ತಿ ಹಿಂಭಾಗದಲ್ಲಿ ಅವರ ಒಂದು ಶವಗಳನ್ನಿಟ್ಟು ಆ ಶವಗಳ ಮೇಲೆ ವಿಮಾನ ಗೋಪುರ ನಿರ್ಮಾಣ ಮಾಡಿರುವಂತದ್ದು. ಅವರ ಒಂದು ಗೋರಿ ಮುಂಭಾಗದಲ್ಲಿ ಸ್ವಾಮಿಯ ಸ್ಥಾಪನೆ ಆಗಿದ್ದಾರೆ. ಇದು ರಂಗನಾಥ ಸ್ವಾಮಿಯವರ ಒಂದು ವಿಶೇಷ ಈ ಒಂದು ಸ್ಥಳಕ್ಕೆ ಸಂಬಂಧಪಟ್ಟಂತೆ.
ಈ ದೇವಸ್ಥಾನ ಬೆಟ್ಟದ ಮೇಲೆ ಇರುವುದರಿಂದ ಬೆಟ್ಟದ ರಂಗನಾಥ ಸ್ವಾಮಿ ಎಂದು ಈ ದೇವಸ್ಥಾನಕ್ಕೆ ಹೆಸರು ಬಂದಿದೆ. ಮುಂದಿನ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.